ಕಮಿಷನರ್ಗೆ ಅದನ್ನು ಜವಾಬ್ದಾರಿ ಹಾಕಿದ್ದೀವಿ. ಡಾಕ್ಯುಮೆಂಟೇಶನ್ AC ಅವರು, ತಹಸೀಲ್ದಾರ್ ಅವರು ನೋಡ್ಕೊಳ್ತೀವಿ ಅಂತ ಹೇಳ್ತಾರೆ. ಕಮಿಷನರ್ ಅವರೇ ಡೈರೆಕ್ಟ್ ಅಟೆಂಡ್ ಮಾಡಬೇಕು. ಯಾರು ಕೇಸ್ ವರ್ಕರು ಅದಕ್ಕೆ ಸಂಬಂಧಪಟ್ಟಂಗೆ ಯಾರು ಹೋಗಾಗಿಲ್ಲ, ನೀವೇ ಅಟೆಂಡ್ ಮಾಡಬೇಕು ಅಂತ ಹೇಳಿದ್ದೀವಿ. ಲಾಯರ್ಸ್ನ ಅವ್ರನ್ನ ಅಟೆಂಡ್ ಮಾಡಬೇಕು. ಪ್ಲಸ್ ಲಾಯರ್ಸ್ ಯಾರು ಅವ್ರನ್ನ ಒಂದು ದಿವಸ ಕರೆಸಿ ನಾನು, ಅಧ್ಯಕ್ಷರು, ನಾವೆಲ್ಲರೂ ಸೇರಿ ಒಂದು ಮೀಟಿಂಗ್ ಮಾಡಿ, ಅವ್ರ ಜೊತೆ ಮೀಟಿಂಗ್ ಮಾಡಿ ಹೆಂಗೆ ಮಾಡಬೇಕು, ಏನು ಮಾಡಬೇಕು ಅನ್ನೋದನ್ನು ಅವ್ರಿಗೆ ಇರುತ್ತೆ. ತಹಸೀಲ್ದಾರ್ AC ಅವ್ರನ್ನ ಕಳಿಸಿ ಡಾಕ್ಯುಮೆಂಟ್ಸು ಏನು ಯಾವ ರೀತಿಯಲ್ಲಿ ಅಂತ ಇದಕ್ಕೆ ಸಂಬಂಧಪಟ್ಟಂಗೆ ನೀವು ಮಾತಾಡಬೇಕು ಅಂತ ತೀರ್ಮಾನ.
ಕೆಲವು ಸರ್ತಿ ಲಾಯರ್ ಹೊಂದಾಣಿಕೆ ಮಾಡ್ಕೊಳ್ಳೋ ಸಾಧ್ಯತೆ ಇರುತ್ತೆ ಸರ್.
ನಾನು ಹೇಳಿದೆ, ಅದನ್ನ ಹೇಳಿದೆ, ಹಿಂಗೆಲ್ಲ ಇರ್ತವೆ ಅಂತ ಹೇಳಿದೆ.
ಆಗಿದೆ, ನಿಮ್ಗೆ ಗೊತ್ತಿದೆ ಅದು.
ಅದು ನಮ್ಮ ಮುನ್ಸಿಪಾಲ್ಟಿಗೆ ಇರುವಂಥ ಲಾಯರ್ ಅಂತವ್ರಲ್ಲ. ಆದರೂ ನಾವು ಅವ್ರ ಹತ್ರ ಮಾತಾಡ್ತೀವಿ, ಮಾತಾಡಿ ಒಂದು ಡಿಸ್ಕಷನ್ ಮಾಡಿ ಯಾವ ರೀತಿ ನೋಡ್ತೀವಿ. ಹಂಗೇನಾದ್ರೂ ನಮ್ಗೆ ಅವ್ರು ಕರೆಕ್ಟಾಗಿ ಹ್ಯಾಂಡಲ್ ಮಾಡಿ ಚೇಂಜ್ ಮಾಡ್ಕೊಳ್ತೀವಿ. ನಗರಸಭೆಯಲ್ಲಿ ಇನ್ನೊಂದು ಲಾಯರ್ನ ಒಳ್ಳೆಯವರು ಚೇಂಜ್.
ಸರ್, ಈಗ ಒಂದಷ್ಟು ಜಮೀನು ಪ್ರಾಪರ್ಟೀಸ್ ಎಲ್ಲ ಹೇಳಿದಾರಲ್ಲ ಸ್ವತ್ತು ನಗರಸಭೆ ಸ್ವತ್ತು, ಇದೆಲ್ಲ ಕೂಡ ಕ್ರಯಕ್ಕೆ ಪಡೆಯೋದಕ್ಕೆ ಮತ್ತು ಮಂಜೂರು ಮಾಡಿಸ್ಕೊಳ್ಳೋದು ಯಾವ ಉದ್ದೇಶಕ್ಕೆ ಕ್ರಯಕ್ಕೆ ಪಡೆದಿದ್ದು, ಯಾವ ಉದ್ದೇಶಕ್ಕೆ ಮಂಜೂರು ಮಾಡಿಸ್ಕೊಂಡಿದ್ದು?
ಎಲ್ಲ ಕ್ರಯಕ್ಕೆ ಪಡೆದಿರೋದು ನಾವು ಸ್ವಂತವಾಗಿ ಪರ್ಚೇಸ್ ಮಾಡಿರೋ ಪ್ರಾಪರ್ಟಿ ಆಗಲಿ, ಸರ್ಕಾರದಿಂದ ನಮಗೆ ಕೊಟ್ಟಿರುವಂಥ ಪ್ರಾಪರ್ಟಿ ಆಗಲಿ, ಎಲ್ಲ ಈ ಕೋಲಾರದ ಜನ ಪಬ್ಲಿಕ್ಗೆ ಬಡಬಗ್ಗರು ಯಾರಿದ್ದಾರೆ ಅವ್ರಿಗೆ ಸೈಟ್ಗಳು ಕೊಡೋದಕ್ಕೆ, ಅವ್ರಿಗೆ ಮನೆಗಳು ಕಟ್ಕೊಡೋದಕ್ಕೋಸ್ಕರನೇ ಕೊಟ್ಟಿರೋದು ಅದನ್ನು.
ಎಲ್ಲರೂ ಸೈಟ್ ಸರ್. ಆಮೇಲೆ ಈಗ
ಅದಕ್ಕೆ ಯೂಸ್ ಮಾಡ್ಕೋಬೇಕು, ಬೇರೆದಕ್ಕೆ ಯೂಸ್ ಮಾಡ್ಕೊಳ್ಳಿಕ್ಕೆ. ಒಂದು ಅದರಲ್ಲಿ ಸ್ಕೂಲ್ ಯೂಸ್ ಮಾಡ್ಕೋಬೋದು ಒಂದು ಪರ್ಸೆಂಟೇಜು, ಗ್ರೌಂಡ್ ಒಂದು ಪರ್ಸೆಂಟೇಜ್ ಯೂಸ್ ಮಾಡ್ಕೋಬೋದು, ಮನೆಗಳು ಕಟ್ಬೋದು ಅದರಲ್ಲಿ, ಇಲ್ಲ ಪಾರ್ಕ್ ಮಾಡ್ಕೋಬೋದು. ಅಂದರೆ ಪರ್ಸೆಂಟೇಜ್ ಅಷ್ಟೇ. ನೀವು 10 ಮನೆ ಕಟ್ಟಿದ್ರೆ ಇಷ್ಟು ಪಾರ್ಕ್ ಇರಬೇಕು, 100 ಮನೆ ಕಟ್ಟಿದ್ರೆ ಇಷ್ಟು ಪಾರ್ಕ್ ಇರಬೇಕು. ಇವಾಗ ಒಂದು ಹೌದು, ಇವಾಗ ಅಲ್ಲಿ 1000 ಮನೆ ಕಟ್ಟಿದ್ದೀವಿ.
25% ಟೋಟಲ್ ಲ್ಯಾಂಡ್ ಏರಿಯಾದಲ್ಲಿ.
ಆ 1000 ಮನೆ ಕಟ್ಟಲ್ಲಿ ಒಂದು ಹಾಸ್ಪಿಟಲ್ ಮಾಡ್ಬೋದು. ಅದೇ ಥರ ಒಂದು 2 ಎಕರೆ ಹಾಸ್ಪಿಟಲ್ಗೂ ಕೊಟ್ಟಿದ್ದೀವಿ. ಆ ಥರ ಪಬ್ಲಿಕ್ ಯೂಸ್.
ಸರ್, ಈಗ 84 ಜನರಿಗೆ ಆಲ್ರೆಡಿ ಹಕ್ಕುಪತ್ರ ಕೊಟ್ಟಿದ್ದೀವಿ ಅಂತ ಹೇಳಿ ಇವಾಗ ಅವ್ರಿಗೆ ಮನೆಗಳು ಕೊಡ್ತೀನಿ ಅಂತ ಹೇಳ್ತಾ ಇದ್ದೀರಾ.
ಹೌದು ಹೌದೌದು, ಆಯಾ
ಅವರ ನಿವೇಶನ ಏನ್ ಕೊಟ್ಟಿದ್ದೀರಾ ಅಲ್ಲೇ ಮನೆ ಕಟ್ಕೊಡ್ತೀರಾ ಅಥವಾ ಎಲ್ಲರದು ಕ್ಲಬ್ ಮಾಡಿ ಒಂದೊಂದು ಮನೆ ಅವ್ರು ಕೊಟ್ಟು ವಾಪಸ್ ಅವ್ರು ಅಂದ್ರೆ ವಾಪಸ್ ಅವ್ರದ್ದು ಹಕ್ಕುಪತ್ರಗಳನ್ನ ವಾಪಸ್ ತಗೊಂಡು ಮತ್ತೆ ಅವ್ರ ಮನೆ ಮಾಡಿ ಕೊಡೋದು.
ಕ್ಲಬ್ ಮಾಡಿ ಕಟ್ಟೋದು, ಕ್ಲಬ್ ಮಾಡಿ. ಹಕ್ಕುಪತ್ರಗಳನ್ನ ನಾವು ಸರ್ಕಾರಕ್ಕೆ ಬರಿತೀವಿ. ಈಗ ಹಕ್ಕುಪತ್ರಗಳನ್ನ ಕೊಟ್ಟಿದ್ದೀವಿ, ಇದನ್ನ ರದ್ದು ಮಾಡಿ ಅವ್ರಿಗೆ ಮನೆಗಳು ಕಟ್ಟಿ ಅದೇ ಜಾಗದಲ್ಲಿ ಮನೆಗಳು ಕೊಡೋಣ ಅಂತ ಬರೆದು ಅದನ್ನ ಪರ್ಮಿಷನ್ ತಗೊಂಡು ಅಲ್ಲೇ ಮನೆಗಳು ಕೊಡ್ತೀವಿ. G+2 ಮಾಡ್ತೀವಿ, ಎಲ್ರಿಗೂ ಒಂದೊಂದು ಮನೆ ಕೊಡ್ತೀವಿ.
ಸರ್, ಒಂದೊಂದು ಮನೆ ಎಷ್ಟೆಷ್ಟು ವಿಸ್ತೀರ್ಣ ಇರುತ್ತೆ ಸರ್?
20 by 40 ಅಲ್ಲ?
600 ಸ್ಕ್ವೇರ್ ಫೀಟ್ ಅಂತ ಹೇಳಿದಾರೆ.
ಹಾಂ,
600 ಸ್ಕ್ವೇರ್ ಫೀಟ್,
20 by 30.
ಇಲ್ಲ, 20 by 40 ಇರಬೇಕು.
600 ಅಡಿ ಅಂತ ಹೇಳಿ.
20 ಬೈ
ಅಲ್ಲ, ಒಂದು ಮನೆ ಒಂದು ವಿಸ್ತೀರ್ಣ ಎಷ್ಟು ಸ್ಕ್ವೇರ್ ಫೀಟ್ ಅಲ್ಲಿ ಮನೆ ಕಟ್ಕೊಡ್ತೀರಾ ಅಂತ?
ಅಲ್ಲ ಅಣ್ಣ, ಈಗ ಅವ್ರು ಹೇಳಿ
ಇಲ್ಲ, 20 by 40.
600 square feet, 800 square feet, ಒಂದು ಮನೆಗೆ 800 ಸ್ಕ್ವೇರ್ ಫೀಟ್ ಆಗುತ್ತೆ.
600 ಮೇಲೆ ಬರಬೇಕು. ಹಾಂ, 600ರಿಂದ 800 ಅನ್ಕೊಳ್ಳಿ, 600ರಿಂದ 800.
600ರಿಂದ 800
ಯಾಕಂದರೆ ಕೆಲವೊಂದು ಕ್ರಾಸಸ್ ಇರ್ತವೆ ಜಾಗ, ಅದನ್ನು ನಾವು ಸ್ಟ್ರೈಕ್ ಮಾಡಿದಾಗ ಏನಾಗುತ್ತೆ, ಸ್ವಲ್ಪ ಕಮ್ಮಿ ಆಗುತ್ತೆ.
ಸರ್, ಈಗ ಮನೆಗಳ ಫಲಾನುಭವಿಗಳು ನಿಮ್ಗೆ ಎಷ್ಟು ದುಡ್ಡು ಡೆಪಾಸಿಟ್ ಮಾಡಬೇಕು, ಎಷ್ಟು ಯಾರು ಕೊಡೋ ಕೆಲಸ ಏನಿಲ್ಲ.
ಆದರೆ ಯಾರಿಗೂ ಮೋಸ ಆಗಲ್ಲ, ಎಲ್ಲರಿಗೂ ಈಕ್ವಲ್ ಕೊಡ್ತೀವಿ. ಏನಿಲ್ಲ, 1 ರೂಪಾಯಿ ಯಾರು ಡಿಪಾಸಿಟ್ ಮಾಡಂಗಿಲ್ಲ, ಯಾರು 1 ರೂಪಾಯಿ ಕೊಡಂಗಿಲ್ಲ. ಮನೆ ಕಟ್ಟೋದ್ರಿಂದ ಹಿಡ್ಕೊಂಡು ಪೈಪ್ ಲೈನ್ ಮಾಡಿ, ಎಲೆಕ್ಟ್ರಿಸಿಟಿ ಅವ್ರಿಗೆಲ್ಲ ಮಾಡಿ ಅವ್ರಿಗೆ ಬೀಗ ಕೊಡುವಂಥ ಜವಾಬ್ದಾರಿ ನಗರಸಭೆ. ಯಾರು 1 ರೂಪಾಯಿ ಕಟ್ಟಂಗಿಲ್ಲ, ಯಾರು ಕೊಡ. ಯಾರಾದರೂ ಆಫೀಸರ್ಸ್ಗೆ ಅವ್ರಿಗೆ ದುಡ್ಡೇನಾದರೂ ಕೊಟ್ಟರೆ ಅವ್ರು ದುರಾದೃಷ್ಟ, ನಾವೇನು ಮಾಡೋಕ್ಕಾಗಲ್ಲ. ಅದನ್ನು ಯಾರಿಗೂ ಕೊಡಂಗಿಲ್ಲ. ಕೊಟ್ಟರೆ ಅವ್ರು ದುರಾದೃಷ್ಟ. ಜಾಸ್ತಿ ದುಡ್ಡಿದ್ರೆ ಕೊಟ್ಕೊಳ್ಳಿ, ನಾವೇನು.
ಒಂದೊಂದು ಒಬ್ಬೊಬ್ಬರಿಗೆ ಮನೆದು ಬಡ್ಜೆಟ್ ಎಷ್ಟಂತ ಮಾಡಿದ್ದೀರಾ ಸರ್
ನಮ್ಮದು ಟೋಟಲ್ 8.5 ಲಕ್ಷ, ಕೇಂದ್ರ ಸರ್ಕಾರದ 1.5 ಲಕ್ಷ, ರಾಜ್ಯ ಸರ್ಕಾರದ 7 ಲಕ್ಷ.
ಒಂದು ಮನೆಗೆ?
ಸರ್, ಆಮೇಲೆ ನಿಸಾರ್ ನಗರಲ್ಲಿ ಮಾಜಿ ಸಚಿವರಿಗೆ ಅಲ್ಲಿ ನನ್ನ ಜೊತೆ ನಾನು ಹೋಗಿದ್ದೆ. ಅಲ್ಲಿ ನಿಸಾರ್ ನಗರ ಸೈಟ್ಗಳು ಕೊಟ್ಟಿದ್ದಾರಲ್ಲ, ಅಲ್ಲಿ ನಮ್ಮ ಕ್ಲಿನಿಕ್ DC ಅವರು ಇದ್ದಾಗ ಅಕ್ರಮ್ ಪಾಷಾ ಅವರು ಮಾಡಿದ್ರು.
ಯಾವುದು ಬಾಡಿಗೆ ತಗೊಂಡು ಮಾಡಿ ಅಂತ ಹೇಳಿದ್ವಲ್ಲ, ಹೌದು ನಮ್ಗೆ ಗೊತ್ತಿದೆ, ಯಾವ್ದೋ ಮನೆ ಬಾಡಿಗೆ ತಗೊಂಡು ಅವ್ರು ಕೊಡೋಣ ಅಂತ ನಾವು ಹೇಳಿದ್ವಿ.
ಆಮೇಲೆ ಬಂದಾಗ ರವಿ ಸಾರ್ ಬಂದಾಗೂ ಅಲ್ಲಿ
ಅಂದ್ರೆ ಅದು ಬಾಡಿಗೆ ಮನೆ ತಗೊಂಡಿಲ್ವ? ನಾನು TH ಹೋಗಿ ಮಾತಾಡ್ತೀನಿ.
ಅವರು ತುರ್ತು ಸಾರ್ ಮತ್ತೆ ಕರ್ಕೊಂಡು ಹೋಗಿದ್ದೆ, ಅವರು ಬಂದಿದ್ರು.
ಇಲ್ಲ, TH ಹೋಗಿ ಮಾತಾಡ್ತೀನಿ ನಾನು.
ಒಂದು ಆಸ್ಪತ್ರೆಯಲ್ಲಿಲ್ಲ, ಒಂದು ಕ್ಲಿನಿಕ್ ಇಲ್ಲ.
ಎರಡು ರನ್ನಿಂಗ್, ಎರಡು ನಡೀತಾ ಇದೆ ಸರ್. ಮಹಾಲಕ್ಷ್ಮಿ ಲೇಔಟ್, ಬುಲ್ಚಮಾಲ ನಡೀತಾ ಇದೆ.
ನಡೀತಾ ಇದೆಯಲ್ಲ?
ಬಾಡಿಗೆ ಮನೆ ಕೊಟ್ಟಿದ್ದೀವಿ, ಎರಡು ನಡೀತಾ ಇದೆ.
ಹಾ, ಬಾಡಿಗೆ ಮನೆ ಕೊಟ್ಟಿದ್ದೀವಿ, ನಡೀತಾ ಇದೆ. ನಾನು ಹೇಳಿದ್ದೀನಿ, ಅದನ್ನು ಹೇಳಿದ್ದೀನಿ.
ನಗರ ಪಾಲಿಕೆದು ಏನಾಯ್ತು?
ಅದು ಕೊಟ್ಟಿದ್ರು ಅವರು.
ಯಾವುದು?
ಪ್ರಸ್ತಾವನೆ ಇದೆ ಸರ್ ನಗರಸಭೆ.
ನಗರ ಪಾಲಿಕೆನಲ್ಲಿ ಒಂದು ನಮ್ದು ಒಂದು ಯಾವುದೋ ಒಂದು ಕ್ವೈರಿ ಹಾಕಿ ವಾಪಸ್ ಕಳಿಸಿದ್ದಾರೆ, ಕ್ಲಿಯರ್ ಮಾಡಿಸ್ತಾರೆ. ಕ್ಲಿಯರ್
ಕ್ಲಿಯರಾಗಿ ಎಷ್ಟು ಆಗ್ಬೋದು, ಟೈಮ್ ತಗೋಬೋದು ಅದು?
ಟೈಮ್ ತಗೊಳ್ತು, ವಾಪಸ್ ಬಂದಿದೆ ಕ್ಲಿಯರ್ ಆಗುತ್ತೆ.
ಇದು ಒಳಗಡೆ ಇವರ ಅಧಿಕಾರ ಅವಧಿಯಲ್ಲಿ ಆಗ್ಬೋದು ಸರ್ ಅದು?
ಮುಗಿಯುತ್ತೆ.
ಇವಾಗ ಇವ್ರ ಅಧಿಕಾರ ಇವಾಗ್ಲೂ ಇರುತ್ತೆ, ನೆಕ್ಸ್ಟು ಇರುತ್ತೆ ಅವ್ರ ಅಧಿಕಾರ.
ಮತ್ತೆ ಬರ್ತಾರೆ ಅಲ್ಲ ಇವಾಗ?
ನಾನು ಮತ್ತೆ ಬರ್ತೀನಿ, ಅವರು ಮತ್ತೆ ಬರ್ತಾರೆ, ಅವರು ಮತ್ತೆ ಬರ್ತಾರೆ.
ಅಲ್ಲ ಸರ್, ಈಗ ಎಲೆಕ್ಷನ್ ಪ್ರೋಸೆಸ್ ಲೇಟ್ ಆಗುತ್ತೆ.
ಎಲೆಕ್ಷನ್ ಆದ್ಮೇಲೆ ಲೇಟ್ ಆಗುತ್ತೆ ಅಂತ ಈಗೆಲ್ಲ.
ಮಾಡ್ತೀವಿ.
ಸರ್, ನಗರ ಪಾಲಿಕೆ ಅಂತ ಡಿಕ್ಲೇರ್ ಮಾಡಿದ್ರೆ ಕೋಲಾರ ನಗರದಲ್ಲಿರುವಂಥ ಪ್ರಾಪರ್ಟಿ ಒಂದು ವ್ಯಾಲ್ಯೂಯೇಷನ್ ಎಷ್ಟು ಪರ್ಸೆಂಟೇಜ್ ರೈಸ್ ಆಗುತ್ತೆ?
ಲೆಕ್ಕ ಹೇಳಕ್ಕಾಗೋದಿಲ್ಲ ಅದು.
ಅಪ್ರಾಕ್ಸ್ ಅಲ್ಲಲ್ಲ, ಪರ್ಸೆಂಟೇಜ್ ಕೇಳ್ತಾ ಇರೋದು ನಾನು. ಅದಕ್ಕೊಂದು ನಾರ್ಮ್ಸ್ ಇರುತ್ತಲ್ಲ.
100 ಟೈಮ್ಸ್ ಜಾಸ್ತಿ ಆಗುತ್ತೆ.
ಅದು ಮಾರ್ಕೆಟ್ ವ್ಯಾಲ್ಯೂ ಕೇಳ್ತಾ ಇಲ್ಲ, ಸರ್ಕಾರದ ವ್ಯಾಲ್ಯೂ ಎಷ್ಟು ಪರ್ಸೆಂಟೇಜ್ ರೈಸ್ ಆಗುತ್ತೆ ಅಂತ ಕೇಳ್ತಾ ಇಲ್ಲ.
ಹಾ, ಸರ್ಕಾರದ ವ್ಯಾಲ್ಯೂ ಇಲ್ಲ. ಅದು ಗೈಡ್ಲೈನ್ಸ್ ಏನಂದ್ರೆ, ಬ್ಯಾಂಗ್ಳೂರು ನಮ್ಮ ಈ ವಿಧಾನಸೌಧ, ನಮ್ಮ ರೈಲ್ವೆ ಸ್ಟೇಷನ್ ಇದೆಯಲ್ಲ, ಅದರಿಂದ ಇಷ್ಟು ಕಿಲೋಮೀಟರ್ಗೂ ಇಷ್ಟು ಅಂತ ಒಂದು ವ್ಯಾಪ್ತಿ ಮಾಡಿರ್ತಾರೆ, ಬೌಂಡ್ರಿ ಮಾಡಿದ್ದಾರೆ. ಆ ಬೌಂಡ್ರಿ ಮೇಲೆ ಆವಾಗ ಫಿಕ್ಸ್ ಮಾಡ್ತಾರೆ. ಒಂದು 20% ಜಾಸ್ತಿ ಆಗ್ಬೋದು.
20% ವ್ಯಾಲ್ಯೂಯೇಷನ್ ರೈಸ್ ಆಗುತ್ತೆ ಅಂದ್ರೆ 20% ಜನಕ್ಕೆ ಟ್ಯಾಕ್ಸ್ ಜಾಸ್ತಿ ಆಗುತ್ತೆ.
ಹೌದು, 20%. ಮಹಾನಗರ ಪಾಲಿಕೆ ಆದಾಗ ಮಿನಿಮಮ್ 20% ಜಾಸ್ತಿ ಆಗ್ಬೋದು.
20% ಜನಕ್ಕೆ ಟ್ಯಾಕ್ಸ್ ಜಾಸ್ತಿ ಆಗುತ್ತೆ.
ಆಗುತ್ತೆ, ಹಾಗೆ ಆಗುತ್ತೆ ಸರ್. ಈಗ ಟ್ಯಾಕ್ಸ್ ಅಂತ ಹೇಳ್ತಾರಲ್ಲ ಜನ, ನಾನು ಒಂದು ಹೇಳ್ತೀನಿ ಕೇಳ್ಕೊಳ್ಳಿ. ರೋಡ್ಗಳು ಕೊಡ್ತೀವ ಸರ್? ಕರೆಂಟ್ ಕೊಡ್ತಾ ಇದೀವ? ಯಾಕೆ ಕೊಡ್ತಾ ಇಲ್ಲ ಕರೆಂಟ್? ಯಾವ ಮನೆ ಕರೆಂಟ್ ಇಲ್ಲ ಇಲ್ಲಿ?
ಇಲ್ಲ, ಪ್ರತಿ ಮನೆಯವರು ಕರೆಂಟ್ ತಗೊಳ್ಳೋದಕ್ಕೆ ಬೆಸ್ಕಾಂಗೆ ಡೆಪಾಸಿಟ್ ಕೊಟ್ಟು ಅವ್ರ ಲೈನ್ ಅವ್ರು ಹಾಕೊಳ್ತಾರೆ.
ಹೌದು ಹೌದು ಹೌದು, ಬೆಸ್ಕಾಮೆ, ನಗರಸಭೆ ಬೆಸ್ಕಾಮೆ ಕೊಡೋದು.
ನಗರಸಭೆ ಕರೆಂಟ್ ಕೊಡಲ್ಲ, ಬೆಸ್ಕಾಂ ಕೊಡುತ್ತೆ.
ಬೆಸ್ಕಾಂ ಕರೆಂಟ್ ಕೊಡುತ್ತೆ, ಇವರು ಅದ್ರಕ್ಕೆ ಮೀಟರ್ಗೆ ಅದು ಚಾರ್ಜಸ್ ಇರುತ್ತೆ, ಚಾರ್ಜಸ್ ಕೊಡ್ತಾರೆ.
ಅದು ಬೆಸ್ಕಾಂ ಅವ್ರು ತಗೊಳ್ತಾರೆ.
ಅವ್ರು ಬೆಸ್ಕಾಂ ಅವ್ರು ಕಟ್ತಾರೆ. ನೀರು ಕೊಡೋದು ಯಾರು?
ನಗರಸಭೆ
ನಗರಸಭೆ. ಕರೆಂಟ್ ಬಿಲ್ ಕಟ್ತೀರಾ ನಗರಸಭೆ ನೀರು ಕೊಡೋದಕ್ಕೆ?
ಟ್ಯಾಕ್ಸ್ ಅಲ್ಲಿ ವಾಟರ್ ಬಿಲ್ ತಗೊಳ್ತೀರಲ್ಲ ಸರ್?
ಯಾರು ಕಟ್ಟಿದ್ದಾರೆ ಟ್ಯಾಕ್ಸ್ ತೋರಿಸಿ.
ಯಾಕೆ ಸರ್ ನಿಮ್ಮ ಹಂಗಿದ್ರೆ
ಯಾರು ಕಟ್ಟಿದ್ದಾರೆ ತೋರಿಸಿ ಟ್ಯಾಕ್ಸ್. ಯಾರಾದ್ರೂ ಒಬ್ರು ಹೇಳಿ, ನೀವೇ ಹೇಳಿ.
ಸರ್, ಹಂಗಿದ್ರೆ ನಗರಸಭೆಯಲ್ಲಿರುವಂತ ಕರ ವಸೂಲಿಗಾರರು ಕೆಲಸ ಮಾಡ್ತಾ ಇಲ್ಲ ಅಂತ ನೀವು ಡಿಕ್ಲೇರ್ ಮಾಡ್ತಾ ಇದ್ದೀರಾ.
ಇಲ್ಲ, ಕರವಸೂಲಿಗಾರರು ಕೆಲಸ ಮಾಡಕ್ ಹೋದಾಗ ಹೊಡಿತಾರೆ, ಗಲಾಟೆ ಮಾಡ್ತಾರೆ, ಕಂಪ್ಲೇಂಟ್ ಕೊಡಕ್ ಆಗಲ್ಲ.
ಎಷ್ಟು ಕಂಪ್ಲೇಂಟ್ ಆಗಿದೆ ಸರ್? ಅಲ್ಲಲ್ಲ, ಏನ್ ಸರ್ ಹೇಳ್ತಾ ಇದ್ದೀರಾ? ಎಷ್ಟು ಕಂಪ್ಲೇಂಟ್ ಆಗಿದೆ ಅಂತ?
ಆಗಲ್ಲ, ಕಂಪ್ಲೇಂಟ್ ಕೊಡಕ್ ಆಗಲ್ಲ. ಹೆಂಗ್ ಕೊಡ್ತೀರಾ ಕಂಪ್ಲೇಂಟ್? ಜನರ ಮೇಲೆ ಕಂಪ್ಲೇಂಟ್. ನಾವು ನಗರಸಭೆ ಕಲೆಕ್ಷನ್ ಮಾಡ್ಕೋತೀವಿ, ಗಲಾಟೆ ಮಾಡ್ತೀವಿ.
ಇಲ್ಲ ಸರ್, ನಗರಸಭೆ ಸಿಬ್ಬಂದಿ ವಿರುದ್ಧ ಯಾರೋ ಹಲ್ಲೆ ಮಾಡ್ತಾರೆ ಅಂತಂದ್ರೆ, ಕಂಪ್ಲೇಂಟ್ ಕೊಡಲ್ಲ ಅಂತಂದ್ರೆ ನಗರಸಭೆ ಸಿಬ್ಬಂದಿಗೆ ನೀವೇನ್ ರಕ್ಷಣೆ ಕೊಡ್ತಾ ಇದ್ದೀರಾ?
ಇಲ್ಲ ಇಲ್ಲ, ನಗರಸಭೆ ಸಿಬ್ಬಂದಿಗೆ ರಕ್ಷಣೆ ಪೂರ್ಣವಾದಂತ ರಕ್ಷಣೆ ಇದೆ. ಅದಕ್ಕೆ ನಮ್ಮ ನಗರಸಭೆಯಲ್ಲಿ ಕಲೆಕ್ಷನ್ ಸರ್ ಯಾವಾಗ ಹೇಳಿ, ಮೊನ್ನೆ ನಾನೇ ಒಂದು ಹೇಳಿದ್ನಪ್ಪ, ಇಲ್ಲಿ ಮೀಡಿಯಾಗೆ ಹೇಳಿದೆ, ಇವತ್ತಿಂದ ನೀವು ಯಾರನ್ನು ನೋಡ್ಬೇಕಾಗಿಲ್ಲ, ನಿಮ್ಮ ನಿಮ್ಮ ಮನೆಗಳ ಖಾತೆಗಳನ್ನ ನೀವು ಮಾಡ್ಕೊಳ್ಳಿ, ಯಾರಿಗೂ 1 ರೂಪಾಯಿ ಕೊಡಿಂಗ ಅಂತ ನಾನೇ. ಎಷ್ಟು ಜನಪ್ಪ ಬಂದ್ರು ಜನ ಖಾತೆಗಳಿಗೆ? ಬರಲ್ಲ ರೀ. ನಾನೇ ಫಂಕ್ಷನ್ ಮಾಡಿದ್ವಲ್ಲ ರೀ ಅದು. ಆ ಇವತ್ತಿಂದ ಸ್ಟಾರ್ಟ್ ಅಂತ ಹೇಳಿ ಫಂಕ್ಷನ್ ಮಾಡಿ, ಆಕ್ಟಿವ್ ಮಾಡಿ, ಸಿಸ್ಟಮ್ ಅನ್ನು ಆನ್ ಮಾಡಿ, ಇವತ್ತಿಂದ ಎಲ್ಲಾರು ಅವ್ರವ್ರ ಮನೆಗಳು ಏಜೆಂಟ್ಗಳು ಬಂದ್ರೆ ಮಾಡೋದಿಲ್ಲ, ನೀವೇ ಬರಬೇಕು, ನಿಮ್ ತಂದ್ಕೊಡ್ಬೇಕು, ನಿಮ್ ಫೋಟೋ ತಗೋಬೇಕೆಲ್ಲ ಬರ್ಬೇಕು, ಬನ್ನಿ ಮಾಡ್ಕೊಳ್ಳಿ ಅಂತ ಹೇಳಿದ್ವಲ್ಲ. ಖಾತೆಗಳಿಗೆ ನಾವೇನ್ರಿ ಮನೆಗೆ ಹೋಗ್ಬಿಟ್ಟು ಕೊಡಕ್ಕಾಗುತ್ತಾ ನಮಗೆ? ಸಿಸ್ಟಮ್ ಎತ್ಕೊಂಡು ಮನೆಗೆ ಹೋಗಕ್ಕಾಗುತ್ತಾ? ನೀವೇ ಹೇಳಿ.
ಇಲ್ಲ, ನಾನು ಖಾತೆ ಬಗ್ಗೆ ಮಾತಾಡಿಲ್ಲ, ಕರದ ಬಗ್ಗೆ ಮಾತಾಡಿರೋದು, ಟ್ಯಾಕ್ಸ್ ಬಗ್ಗೆ.
ಇಲ್ಲ, ಅದೇ ವಸೂಲಿದಾಗ್ಲಿ ಯಾವುದೇ ಟ್ಯಾಕ್ಸ್ ಅಲ್ಲಿ ವಸೂಲಾಗ್ಲಿ ಬರ್ತಾ ಇಲ್ಲ, ಟ್ಯಾಕ್ಸ್ ಕಟ್ತಾ ಇಲ್ಲ, ಟ್ಯಾಕ್ಸ್ ಕಟ್ತಾ ಇಲ್ಲ. ಏನ್ ಮಾಡ್ತೀರಿ ಟ್ಯಾಕ್ಸ್ ಕಟ್ತಾ ಇಲ್ಲ ಅಂದ್ರೆ? ಇಲ್ಲಿಗೆಲ್ಲ ಕನ್ಸ್ಟ್ರಕ್ಷನ್ ಮಾಡ್ತಾರೆ. ನಾವು ನೋಟಿಸ್ ಕೊಟ್ಟು ಏನೋ ಬಿಟ್ಟು ಅದ್ರ ಮೇಲೆ ಒಂದು ಸ್ಟೇ ತರ್ತಾರೆ.
ಸರ್, ಅಗ್ರಿಮೆಂಟ್ ಅವರು ಸುಮಾರು ಜನ ಬರ್ತಾರೆ ಸರ್ ಟ್ಯಾಕ್ಸ್ ಕಟ್ಟೆ ಕೊಟ್ಟೆಗೆ.
ಅದು ಅಗ್ರಿಮೆಂಟ್ ಅವ್ರು ತಗೊಳಕ್ ಆಗೋದಿಲ್ಲ, ಹೆಂಗ್ ತಗೊಳಕ್ ಆಗುತ್ತೆ?
ಸರ್, ಮೆಡಿಕಲ್ ಕಾಲೇಜ್ ವಿಚಾರ ಸರ್.
Ring road.
Ring road DPR ನಡೀತಾ ಇದೆ, DPR ಆಗ್ತದೆ. DPR 2.5 ಕೋಟಿ ಕೊಟ್ಟವ್ರೆ, 30 ಲಕ್ಷ.
ಜಾಸ್ತಿ
ಆಮೇಲೆ ಸಾಲದು ಅಂತೇಳಿ 2.5 ಕೋಟಿ ತಗೊಂಡಿದ್ದೀವಿ. DPR Medical ಕಾಲೇಜ್ದು ಜಾಗ ಎಲ್ಲ ಮೊನ್ನೆ ನೋಡ್ಕೊಂಡು ಹೋಗಿದ್ದಾರೆ ಬಂದು.
Medical college sir.
ಎರಡು ಜಾಗ ನೋಡ್ಕೊಂಡು ಹೋಗಿದ್ದಾರೆ. ಒಂದು ನಮ್ಮ ಇರೋ SNR hospital ಪಕ್ಕದಲ್ಲಿ IB ಜಾಗ, ಅದ್ರ ಹಿಂದ್ಗಡೆ ಸಿರಿಕಲ್ಚರ್ ಜಾಗ, ಎರಡೂ ನೋಡ್ಕೊಂಡು ಹೋಗಿದ್ದಾರೆ. ಅದು ಬಿಟ್ಟು ಆಮೇಲೆ ನಮ್ಮ ಇದು DHO office ಇದೆಯಲ್ಲ ಜಾಗ, ಸ್ಯಾನಿಟೋರಿಯಮ್, ಅದನ್ನು ನೋಡ್ಕೊಂಡು ಹೋಗಿದ್ದಾರೆ. ಎರಡನ್ನೂ ನೋಡ್ಕೊಂಡು ಹೋಗಿದ್ದಾರೆ. ಆ DHO office ಇರೋ ಜಾಗ ಆದರೆ ಅದು ಕ್ಯಾಬಿನೆಟ್ಗೆ ಹೋಗಬೇಕು, ಅಲ್ಲಿ ಕ್ಲಿಯರ್ ಆಗಿ ಬರಬೇಕು. ಅದನ್ನು ಫಾರೆಸ್ಟ್ ಇದ್ರದ್ದು.
ಕಾಂಪೌಂಡ್ ಹಾಕಿದ್ದಾರೆ ಸರ್ ಅದಕ್ಕೆ.
ಸ್ವಾತಂತ್ರ್ಯ ಬಂದಾಗಿಂದ ಸ್ಯಾನಿಟೋರಿಯಂ ಇರೋದು.
ಪೊಸಿಷನ್ ಫಾರೆಸ್ಟ್ ಅವ್ರು ಇದ್ದಾರೆ, ಕಾಂಪೌಂಡ್ ಹಾಕೊಂಡು.
ಹಾಕೊಂಡಿದ್ದಾರೆ ಫಾರೆಸ್ಟ್ ಅವ್ರು. ಏನು ಎಲ್ಲ ನಮ್ದೆ ಅಂತ ಹೇಳ್ತಾರೆ. ಇನ್ನು ಸ್ವಲ್ಪ ದಿವಸ ನಿಮ್ಮ ಕ್ಯಾಮ್ರಾಗಳು ನಮ್ಮ ಅಂತಾರೆ ಅವ್ರು. ಹುಷಾರಾಗಿದ್ರಿ ನೀವು ಫಾರೆಸ್ಟ್ ಅವರು.
ಸರ್, ಬೆಳಗ್ಗೆ ಕಾರ್ಯಕ್ರಮ ಹೇಳಿ ಸರ್, ಎರಡು ಕಾರ್ಯಕ್ರಮ ಉದ್ಘಾಟನೆ ಮಾಡಿದ್ರು, ಶಂಕುಸ್ಥಾಪನೆ.
ಶಂಕುಸ್ಥಾಪನೆ ಒಂದು ಇವಾಗ ನಮ್ಮ ಕೋಲಾರಮ್ಮ ದೇವಸ್ಥಾನ ಹತ್ರ ನೋಡಿದೆಯಲ್ಲ ಫುಟ್ಪಾತ್ ಮಾಡಿರೋದು, ಸೇಮು ನಮ್ಮ SP ಅವ್ರ ಮನೆಯಿಂದ ಹಿಡ್ಕೊಂಡು ಆ ರೈಲ್ವೆ ಬ್ರಿಡ್ಜ್ವರೆಗೂ, ಚಿಕ್ಕಬಳ್ಳಾಪುರ ರೋಡ್, ಜಿಲ್ಲಾ ಪಂಚಾಯತ್ ಆಫೀಸ್ ರೋಡ್, ಆ ಫುಟ್ಪಾತ್.
ಎರಡು ಬದಿಯಲ್ಲಿ.
ಹಾ? ಹೌದು, ಎರಡು ಪಕ್ಕ, ಎರಡು ಪಕ್ಕ ಅದೊಂದು. ಆಮೇಲೆ ಇಲ್ಲಿ ಒಳಗಡೆ ಬಂದ್ಬಿಟ್ಟು ಒಂದು ರಾಜಕಾಲುವೆದು ಬ್ರಿಡ್ಜು ಇವಾಗ 12 ಅಡಿ ಇದೆ. ಆ ಕಡೆ ಈ ಕಡೆ ಹೋಗೋದಕ್ಕೆ ಮೇಯ್ನು ಇದಾಗ್ತಾ ಇಲ್ಲ. ಆ ರುದ್ರಭೂಮಿ ಬೇರೆ ಇದೆ, ರುದ್ರಭೂಮಿ ಸ್ಮಶಾನ, ಅದಕ್ಕೆಲ್ಲ ಹೋಗ್ಬೇಕಂದ್ರೆ ಒಂದು ಇದೆಲ್ಲ ಆಗ್ತಾ ಇಲ್ಲ ಅಲ್ಲಿ ಹೋಗೋದಕ್ಕೆ. ಅದೇನ್ ಮಾಡ್ತೇವೆ, 12 ಅಡಿ ಇರೋದನ್ನ 12 ಮೀಟರ್ ಮಾಡ್ತಾ ಇದ್ದೀವಿ, ದೊಡ್ಡದು ಮಾಡ್ತಾ ಇದ್ದೀವಿ, ವಿಸ್ತರಣೆ ಮಾಡ್ತಾ ಇದ್ದೀವಿ. ದೊಡ್ಡದು ಮಾಡಿ ಅಲ್ಲಿ ಒಂದು ಟ್ರಾನ್ಸ್ಫಾರ್ಮರ್ ಒಂದಿದೆ, ಅದನ್ನ ತೆಗೆದು ಸೈಡಿಗೆ ಹಾಕಿ ಅದನ್ನ ವಿಸ್ತರಣೆ ಮಾಡಿ ದೊಡ್ಡದಾಗಿ ಮಾಡಿ ಹಿಂಗೆ ಒಂದು ಲಾರಿ ಹೋಗಿ ಒಂದು ಲಾರಿ ಬರ್ಬೋದು ಆ ಲೆವೆಲ್. ಅಂದ್ರೆ ಅಲ್ಲಿ ಲಾರಿಗೆ ಹೋಗೋಕ್ಕಾಗಲ್ಲ, ಒಳಗಡೆ ಮನೆಗಳಿದ್ದಾವೆ. ಒಂದು ಕಾರ್ ಹೋದ್ರೆ ಒಂದು ಕಾರ್ ಬರೋ ಥರ, ಆ ಥರ ಸ್ವಲ್ಪ ಫ್ರೀ ಆಗಿರಲಿ ಅಂತ ಮಾಡ್ತಾ ಇದ್ವಿ. ಪ್ಲಸ್ ಆ ಬ್ರಿಡ್ಜ್ ಮಾಡೋದನ್ನ MI ಅವ್ರ ಜೊತೆ ಕೋಆರ್ಡಿನೇಷನ್ ಮಾಡಿಕೊಂಡು ಏನಿವತ್ತು 90 ಕೋಟಿ ನಮ್ಮದು ಆ ರಾಜಕಾಲುವೆ ಮಾಡೋದಿದೆಯೋ ಅದ್ರಿಗೆ ಅನುಗುಣವಾಗಿ ಇದನ್ನು ಬ್ಯಾಲೆನ್ಸ್ ಮಾಡಿ ಕಟ್ಟಬೇಕು ಅಂತ ಅದು ಪ್ಲಾನ್ ಕೊಟ್ಟಿದ್ದೀವಿ. ಅದ್ರ ಪ್ರಕಾರವಾಗಿ ಅದನ್ನ ಇವಾಗ ಟೆಂಡರ್ ಆಗ್ತಾ ಇದೆ. ಅದನ್ನು ಅದ್ರಿಗೆ ಅಡ್ಜಸ್ಟ್ಮೆಂಟ್ ಆಗೋ ಥರ ಇದು ದೊಡ್ಡದಾಗಿ ಮಾಡ್ತೀವಿ. ಮತ್ತೆ ಹೈಟ್ ಆಗುತ್ತೆ. ಇವಾಗ 9 ಅಡಿ ಇದೆ. ಇವಾಗ ಇರೋ ಬ್ರಿಡ್ಜು 9 ಅಡಿ, ಇವಾಗ ಇರೋದು 6 ಅಡಿ ಇದೆ, ಇರೋದು 9 ಅಡಿ, 9 ಅಡಿ ಇನ್ನು ಸ್ವಲ್ಪ ಹೈಟ್ ಆಗುತ್ತೆ. 6 ಅಡಿ ಇರೋದು 9 ಅಡಿ ಆಗುತ್ತೆ. ಸ್ವಲ್ಪ ಹೈಟ್ ಮಾಡ್ತಾರೆ, ನೀರು ಗೀರು ಬರೋದು ಅಷ್ಟೇ ಅಷ್ಟೇ. ಇನ್ನ ಒಂದು ಇನ್ನ ಟೆಂಡರ್ ಪ್ರೋಗ್ರೆಸ್ ಅಲ್ಲಿ ನಮ್ಮ ಹಳೆ ಬಸ್ ಸ್ಟ್ಯಾಂಡ್ ಒಂದು 15 ಕೋಟಿದು ಅದು ಇದೆ.
KSRTC, KSRTC.
KSRTC ಇದೆ, ಇದು ಇದೆ, ಎಲ್ಲ ಇದೆ. ಒಂದೊಂದೊಂದು ಟೆಂಡರ್ ಮಾಡಿಸ್ತಾ ಇದ್ದೀವಿ. ಸ್ವಲ್ಪ ಇವಾಗ KSRTC ಸ್ವಲ್ಪ ಲೇಟ್ ಆದರೂ ಪರವಾಗಿಲ್ಲ. ಮೊದಲು ಮೋರಿಗಳು, ಡ್ರೈನೇಜ್ಗಳು ಇಂಥವು ಇಂಪಾರ್ಟೆಂಟ್ ಜನಗಳಿಗೆ. ಅದಕ್ಕೆ ಒಂದೊಂದನ್ನ ಅಂದ್ರೆ ಸಪ್ರೇಟ್ ಸಪ್ರೇಟ್ ಟೆಂಡರ್ಸ್ ಅಲ್ಲೆಲ್ಲ, ಇವಾಗ ಫುಟ್ಪಾತ್ ಸಪ್ರೇಟು, ಮೋರಿ ಸಪ್ರೇಟು, ಈ ಹಳೆ bus stand separate, KSRT bus stand separate, ಒಂದೊಂದನ್ನು ಒಂದೊಂದನ್ನು ಮಾಡ್ತಾ ಇದ್ದೀವಿ. ಟೆಂಡರ್ ಮಾಡಿದ್ದೀವಿ.
ಫುಟ್ಪಾತ್ಗಳೆಲ್ಲ ಮಾಡ್ತಾರೆ. ಒಂದ್ ಕಡೆಯಿಂದ ಫುಟ್ಪಾತ್ಗಳು ಒತ್ತುವರಿ ಆಗ್ತಾನೆ ಇರ್ತದೆ. ಇದೇ ಟೇಕಲ್ ರೋಡ್ನಲ್ಲಿ ಅಂಬೇಡ್ಕರ್ ಇದ್ರ ಪಾರ್ಕ್ ಮುಂದ್ಗಡೆ ಫುಟ್ಪಾತ್ ನಲ್ಲಿ ನಂದಿನಿ ನಗರಸಭೆ ಪರ್ಮಿಷನ್ ಇಲ್ಲ. ಅವ್ರು ಹಿಂದಿನ ನಗರಸಭೆ ಆಯುಕ್ತರಿಗೆ ಹೇಳಿ ಹೇಳಿ ಅವರು ಎತ್ತಿಸ್ತೀನಿ ಎತ್ತಿಸ್ತೀನಿ ಅಂತ ಅವರೇ ಹೊಟ್ಟೋದ್ರು. ಅಲ್ಲ, ಹಿಂಗಲ್ಲ ಹಿಂಗಲ್ಲ, ಜಿಲ್ಲಾಡಳಿತ ಗಮನಕ್ಕೂ ತಂದಿದ್ದೀವಿ.
ಎಲ್ಲ ತಂದಿದ್ದೀರಾ?
ಅಲ್ಲ, ಸ್ಕೂಲ್ ಅಲ್ಲ, ಸ್ಕೂಲ್
ಸುಪ್ರೀಂ ಕೋರ್ಟ್.
ಸುಪ್ರೀಂ ಕೋರ್ಟ್ ಆರ್ಡರ್ ವೈಲೇಷನ್ ಮಾಡ್ತಾ ಇದ್ರು.
ವೈಲೇಷನ್ಗೆ ನಗರಸಭೆ ಅದಕ್ಕೆ ವೈಲೇಷನ್ ಮಾಡೋದಿಲ್ಲ.
ಮಾಡೋದಿಲ್ಲ ಅಂತಂದ್ರೆ ಇದುವರೆಗೂ ಅದನ್ನ ಯಾಕೆ ತೆರವು ಮಾಡ್ಸೋಕೆ ಪ್ರಯತ್ನ ಮಾಡಿಲ್ಲ?
ಇವಾಗ ಇಷ್ಟು ನಾವು ನೋಡಿಲ್ಲ ಇವಾಗ.
ನಗರಸಭೆ ಪರ್ಮಿಷನ್ ಕೂಡ ತಗೊಂಡಿಲ್ಲ.
ಇವಾಗ ತರಿಸಿ, ಇವಾಗ ಅದನ್ನ ತೆಗ್ಸೋಣ.
ತೆಗ್ಸನ್ನಲ್ಲ, ಸ್ಕೂಲ್ ಮಕ್ಕಳಿದ್ದಾರೆ. ಆ ಪಾಪ ವಿಕಲಾಂಗ ಪಾಪ, ಅವನಿಗೆ ಹ್ಯಾಂಡಿಕ್ಯಾಪ್, ಅವ್ನ್ ಪರ್ಮಿಷನ್ ಕೊಟ್ಟರು. ಚೆನ್ನಾಗಿರೋರ್ಗೆ ಹೆಂಗ್ ಪರ್ಮಿಷನ್ ಕೊಟ್ಟರು? ಅವ್ರು ನೋಡಿ ಪಕ್ಕದಲ್ಲಿ ಸಾಯಂಕಾಲದ ನೀವು ನೋಡ್ರಿ, ಲೈನಾಗಿ
ಓಡಾಡಕ್ಕಾಗಲ್ಲ.
ಕ್ಲಿಯರ್ ಮಾಡಿಸಿ.
ರಾಜಕೀಯ ಒಂದು ಸ್ವಲ್ಪ.
ಏನ್ ರಾಜಕೀಯ?
ಎಚ್ಚರಿಕೆಯಿಂದ ಮಾತಾಡಬೇಕು.
ಯಾರಿಗೆ?
ಮಂಜಣ್ಣ ಅವರು ಸ್ವಲ್ಪ ಹೇಳಿದ್ದಾರೆ ಮಂಜಣ್ಣ.
ಹೆಸರು ಹೇಳಿಲ್ಲ.
ನನ್ನ ಬಗ್ಗೆ ಮಾತಾಡುವಾಗ ಎಚ್ಚರಿಕೆಯಿಂದ ಮಾತಾಡಬೇಕು ಅನ್ನೋ ಮಾತು ನಿಮ್ಮನ್ನು ಉದ್ದೇಶ ಮಾಡ್ಕೊಂಡು.
ಅದೇ ನಿಮ್ಮನ್ನು ಉದ್ದೇಶಿಸಿ ನೀವು ತಪ್ಕೊಂಡ್ಬಿಟ್ಟಿದ್ದೀರಿ ಎಲ್ಲ. ಹಗರಣಗಳೆಲ್ಲ ಗೊತ್ತಿದ್ದು ತಪ್ಕೊಂಡಿದ್ದಾರೆ ಅವರು. ಹಗರಣಗಳೆಲ್ಲ
ನಂಜೇಗೌಡರು ಮಾಡಿರೋ ಹಗರಣಗಳು ಗೊತ್ತಿರೋ ತಪ್ಕೊಂಡಿದ್ದಾರೆ.
ನಂಜೇಗೌಡರು ಹಗರಣಗಳು ಮಾಡಿದ್ದಾರೆ, ಅದ್ರ ಬಗ್ಗೆ ಅವ್ರಿಗೆ ಇವಾಗ ಎಸ್.ಎನ್. ನಾರಾಯಣ ಸ್ವಾಮಿ ಅವ್ರು ಮಾತಾಡಿ ನೀವು ಹೇಳ್ತಾ ಇರೋದು, ಮಾತಾಡುವಾಗ ಎಚ್ಚರಿಕೆಯಿಂದ ಮಾತಾಡಬೇಕು ಅಂತ ಹೇಳಿದ್ರೆ ನಾವು ಎಚ್ಚರದಿಂದನೇ ಇದ್ದೀವಿ, ಎಚ್ಚರದಿಂದಾನೇ ನಾವಿದ್ದೀವಿ. ಒಂದು. ಎರಡನೇದು, ನಂಜೇಗೌಡರ ಮೇಲೆ ಆರೋಪ ಹಗರಣಗಳು ಮಾಡಿದ್ದಾರೆ, ಅದನ್ನೆಲ್ಲ ಆಚೆ ತೆಗಿತೀನಿ ಅಂತಂದ್ರೆ ಸಂತೋಷ. ಅವರು ಡೈರೆಕ್ಟರ್ ಆಗಿದ್ದಾರೆ, ಅಲ್ಲಿ ಹೋಗ್ಲಿ, ಹಗರಣಗಳು ಏನು ಮಾಡಿದ್ದಾರೆ, ಹೆಂಗೆ ಮಾಡಿದ್ದಾರೆ ತೆಗೀಲಿ. ನಾವು ಅದಕ್ಕೆ ಬೆಂಬಲವಾಗಿ ಅವ್ರ ಜೊತೆಯಲ್ಲಿ ಇರ್ತೀವಿ. ಹಗರಣಗಳ ವಿಚಾರದಲ್ಲಿ ನಾವು ಇರ್ತೀವಿ. ಎಸ್.ಎನ್. ನಾರಾಯಣ ಸ್ವಾಮಿಯವರು ವಿಧಾನಸೌಧದಲ್ಲಿ ವಿಧಾನಸಭೆ ನಡಿಬೇಕಂದ್ರೆ ಕ್ವಶನೇ ಹಾಕಿದ್ರು. ಕ್ವಶನು ಎಲ್ಲಿ? ವಿಧಾನಸಭೆ ನಡೆಯುವಾಗ ವಿಧಾನಸಭೆಯಲ್ಲಿ ಕ್ವಶನ್ ಹಾಕಿ ಅದಕ್ಕೆ ಜೋರಾಗಿ ಮಾತಾಡಿದ್ರು. ವಿಧಾನಸಭೆಯಲ್ಲಿ ಕ್ವಶನ್ ಹಾಕಿದಾಗ ಇವರು ಕ್ವಶನ್ಗೆಲ್ಲ ಉತ್ತರ ಕೊಟ್ಟಿದ್ದಾರೆ. ಮಾನ್ಯ ಸಚಿವರಾದಂಥ ರಾಜಣ್ಣ ಅವರು, ಸಹಕಾರ ಸಚಿವರಾದಂಥ ರಾಜಣ್ಣ ಅವರು ಉತ್ತರವನ್ನು ಕೊಟ್ಟಿದ್ದಾರೆ. ಕೋಮಲಲ್ಲಿ ಯಾವುದೇ ಅವ್ಯವಹಾರ ನಡೆದಿಲ್ಲ, ನೀವು ನೆನೆಸ್ಕೊಂಡಿರೋ ಪ್ರಕಾರವಾಗಿ ಯಾವುದು ಇಲ್ಲ, ಯಾವುದು ಅವ್ಯವಹಾರಗಳು ನಡೆದಿಲ್ಲ ಅಂತ ಉತ್ತರವನ್ನು ಕೊಟ್ಬಿಟ್ಟಿದ್ದಾರೆ. ಅಸೆಂಬ್ಲಿನಲ್ಲಿ ಉತ್ತರ ಕೊಟ್ಟ ಮೇಲೆ ನೀವೇ ಕ್ವಶನ್ ಹಾಕಿ, ಎಸ್.ಎನ್. ನಾರಾಯಣ ಸ್ವಾಮಿ ಅವರೇ ಕ್ವಶನ್ ಹಾಕಿ ಅವ್ರಿಗೆ ಉತ್ತರ ಕೊಟ್ಟದ ಮೇಲೆ ಸರ್ಕಾರ ಏನಂತ, ಇದರಲ್ಲಿ ಯಾವುದು ಅವ್ಯವಹಾರ ನಡೆದಿಲ್ಲ ಅಂತ ಸರ್ಕಾರ ಉತ್ತರ ಕೊಟ್ಟದ ಮೇಲೆ ಅದಕ್ಕೂ ನಿಜ ಅಂತ ಹೇಳಂಗಿದ್ರೆ ನೀವು ಸಹಕಾರ ಸಚಿವರ ಮೇಲೆ ಒಂದು ಕಂಪ್ಲೇಂಟ್ ಕೊಡಿ, ಮಂತ್ರಿಗಳ ಮೇಲೆ. ಯಾಕಂದ್ರೆ ಉತ್ತರ ಕೊಟ್ಟಿದ್ದಾರಲ್ಲ, ಇಲ್ಲ ಅಂತ ಕೊಟ್ಟಿದ್ದಾರಲ್ಲ, ನೀವು ಇದೆ ಅಂತ ಹೇಳ್ಕೊಂಡು ಸುತ್ತಾಡ್ತಾ ಇದ್ದೀರಲ್ಲ, ಒಂದು ಕಂಪ್ಲೇಂಟ್ ಕೊಡಿ. ಅವ್ರು ಉತ್ತರ ಕೊಟ್ಟಿರೋ ಸರಿ ಇಲ್ಲ ಅಂತೇಳಿ ಸ್ಪೀಕರ್ಗೆ ಹೋಗಿ ಕಂಪ್ಲೇಂಟ್ ಮಾಡಿ. ಅದನ್ನ ಮಾಡೋದು ಬಿಟ್ಬಿಟ್ಟು ನೀವು ಇವ್ರು ಎಚ್ಚರಿಕೆಯಿಂದ ಇರಬೇಕು, ನಾವು ಎಚ್ಚರಿಕೆಯಿಂದ ಇದೀವಪ್ಪ. ನಾವೇ ನಾವು ತಂಟೆಗೆ ಹೋಗ್ತಾ ಇಲ್ಲ, ನಾವು ಎಚ್ಚರಿಕೆಯಿಂದನೇ ಇದ್ದೀವಿ. ನಾವೆಲ್ಲಾದ್ರೂ ಆ ಬಾರ್ಡರ್ನಲ್ಲಿ ಓಡಾಡಬೇಕು ಅಂದ್ರೆ ಎಚ್ಚರಿಕೆಯಿಂದಾನೇ ಓಡಾಡ್ತಾ ಇದೀವಿ. ನಾವು ಎಚ್ಚರಿಕೆಯಿಂದನೇ ಓಡಾಡ್ಕೊಂಡಿದ್ದೀವಿ, ಎಚ್ಚರಿಕೆಯಿಂದನೇ ಇರ್ತೀವಿ ಮುಂದಕ್ಕೂ.
ಏನೋ ಕಡತ ಎಲ್ಲ ಕೊಟ್ಟಿದ್ದೀವಿ, ಫೈಲ್ ಎಲ್ಲ ಸಿಎಂಗೆ, ತನಿಖೆ ಮಾಡ್ತಾರೆ ಅಂತೆಲ್ಲ ಹೇಳಿದ್ರು.
ಮಾಡಲಿ, ಸಂತೋಷ.
ಮಾಡಲಿ. ಸರ್ಕಾರದಿಂದ ಏನು ಉತ್ತರ ಬಂದಿದೆಯೋ ಆ ಉತ್ತರ ಸರಿ ಇಲ್ಲದೆ ಇದ್ದರೆ ನಾನು ಅದನ್ನೇ ಹೇಳ್ತಾ ಇದ್ದೀನಿ, ಎನ್ಕ್ವೈರಿ ಮಾಡಿಸಿ, CM ಕಡೆಯಿಂದಾಗೆ ಹೇಳಿ, ಅವರೇ ಎನ್ಕ್ವೈರಿಗೆ ಆದೇಶ ಮಾಡಲಿ, ಎನ್ಕ್ವೈರಿ ಮಾಡಲಿ. ನಾವೇನು ಕರಪ್ಷನ್ಗೆ ನಾವ್ಯಾರು ಯಾರಿಗೂ ಸಪೋರ್ಟ್, ನಾವು ನಂಜೇಗೌಡರಿಗೂ ಸಪೋರ್ಟ್ ಇಲ್ಲ, SN Narayana ಸ್ವಾಮಿಗೂ ಸಪೋರ್ಟ್ ಇಲ್ಲ. ಕರಪ್ಷನ್ ವಿಚಾರದಲ್ಲಿ ನಾವು ಯಾರಿಗೂ ಸಪೋರ್ಟ್ ಇಲ್ಲ. ಮಾಡಂಗಿದ್ರೆ ಎನ್ಕ್ವೈರಿ ಮಾಡಲಿ, ನಮ್ದೇನು ಅದಕ್ಕೆ ಅಬ್ಜೆಕ್ಷನ್ ಇಲ್ಲ. SN Narayana Swamy ಹೇಳಿರೋ ಪ್ರಕಾರವಾಗಿ ಇನ್ನು ಮೇಲೆ ಎಚ್ಚರಿಕೆಯಿಂದಲೇ ಇರ್ತೀನಿ, ನಾನು ಎಚ್ಚರಿಕೆಯಿಂದಲೇ ಇರ್ತೀನಿ. ಸ್ವಲ್ಪ ಭಯ ಭೀತರಾಗಿ ಎಚ್ಚರಿಕೆಯಿಂದ ಇರ್ತೀನಿ. ಓಡಾಡುವಾಗ ಅಲ್ಲಿ ಇಲ್ಲಿ ನೋಡ್ಕೊಂಡೇ ಇರ್ತೀನಿ.
ಸರ್, ಸುರ್ಜೇವಾಲ ಭೇಟಿಯಾಗಿದ್ರಿ ನೀವು, ಏನಾದ್ರು ಇದು ನಮ್ಮ ಜಿಲ್ಲೆ ಬಗ್ಗೆ ಏನಾದ್ರು ಮಾತಾಡಿದ್ರ ಇಲ್ಲ ರಾಜ್ಯ ಮಟ್ಟದ ಮಟ್ಟಿಗೆ ಬಗ್ಗೆ ಮಾತಾಡಿದ್ರ?
ರಾಜ್ಯ ಮಟ್ಟದಿಲ್ಲ, ನಿಜವಾಗ್ಲೂ ಹೇಳ್ತೀನಿ, ದಯವಿಟ್ಟು ಮೀಡಿಯಾದವ್ರು ನಿಮ್ಗೆ ನಮಸ್ಕಾರ ಮಾಡಿ ಹೇಳ್ತೀನಿ. ಸುರ್ಜೇವಾಲ ಅವ್ರು ಮೀಟ್ ಮಾಡಿದ್ದೇನು ಅಂತ ಹೇಳಿದ್ರೆ, ಸರ್ಕಾರದ ವಿಚಾರವಾಗಿ ಏನು ಅವ್ರು ಕೇಳೇ ಇಲ್ಲ. ಹೋಗಿದ ತಕ್ಷಣ ನಮ್ಮನ್ನು ಕೇಳಿದ್ದು, 2023 election is done, now is almost 2 years complete, 2.5 year started. You are win the 23,000 votes in the win the lead. Yes, yes sir. In what the contribution of the Kolar people, tell me in 2.5 years. ನಿನ್ನ ಸಾಧನೆ, ಕೋಲಾರ ಜನ ಓಟ್ ಹಾಕಿದಾರಲ್ಲ, ಏನೇ ನಿನ್ನ ಸಾಧನೆ ಹೇಳು ಅಂತ ಹೇಳಿದ್ರು.
ನೀವೇನು
ನಾವೇನೇನೋ ಅನ್ಕೊಂಡಿದ್ದು, ಏನ್ ಕೇಳ್ತಾರೋ ಏನೋ ಅಂತ. ನಿನ್ನ ಜನ ಓಟ್ ಹಾಕಿದ ಸಾಧನೆ ಏನು ಅಂತ ಹೇಳ್ದೆ.
ಏನ್ ಹೇಳಿದ್ರು ಸರ್?
ಸಾಧನೆ ಏನು ಅಂತ ಹೇಳ್ದೆ ನಾನು. ಸರ್, ಕೋಲಾರಲ್ಲಿ ರೋಡ್ಗಳು ಇದೆಲ್ಲ ನಿಂತೋಗಿರೋದು ಮಾಡಿದ್ದೀವಿ, ಸ್ಟಾರ್ಟ್ ಮಾಡಿದ್ದೀವಿ, ಮಾಡ್ತಾ ಇದ್ದೀವಿ. ಆಮೇಲೆ UGD line missing line 37 kilometre ಇದೆ, ಇವಾಗ 32 ಕಿಲೋಮೀಟರ್ ಟೆಂಡರ್ ಕರೆದಿದ್ದೀವಿ, ಅದನ್ನು ಇವಾಗ ವರ್ಕ್ ಆರ್ಡರ್ ಕೊಡಿಸ್ಬೇಕು, ಅದನ್ನು ಮಾಡ್ತಾ ಇದ್ದೀವಿ. ಆಮೇಲೆ ನಮ್ಮ ಕಾಲೇಜ್ಗೆ, ಮಹಿಳಾ ಕಾಲೇಜ್ಗೆ, ಜೂನಿಯರ್ ಕಾಲೇಜ್ಗೆ ಎರಡಕ್ಕೂ 40-40 ಕೋಟಿ, 80 ಕೋಟಿ ದುಡ್ಡನ್ನು ಕೊಟ್ಟು ಆಲ್ರೆಡಿ ಕನ್ಸ್ಟ್ರಕ್ಷನ್ ಸ್ಟಾರ್ಟ್ ಮಾಡಿದ್ದೀವಿ. ಒಂದು ಟೆಂಡರ್ ಪ್ರೋಗ್ರೆಸ್ ಅಲ್ಲಿದೆ. ಲಾ ಕಾಲೇಜ್ಗೆ 6 ಕೋಟಿ ಕೊಟ್ಟಿದ್ದೀವಿ, ಇನ್ನೊಂದು ಕಾಲೇಜ್ಗೆ 12.5 ಕೋಟಿ ಕೊಟ್ಟಿದ್ದೀವಿ. ಇಷ್ಟೆಲ್ಲ ಮಾಡ್ತಾ ಇದೀವಿ ಸರ್. ರಿಂಗ್ ರೋಡ್ ರಿಪೇರ್ ಮಾಡ್ತಾ ಇದೀವಿ. ಮೆಡಿಕಲ್ ಕಾಲೇಜ್ ಬಜೆಟ್ ಅಲ್ಲಿ ನಮಗೆ ಬಂದಿದೆ. ಈ ತರ ನಮ್ಮ ಸ್ಟ್ರಾಂಗ್ ವಾಟರ್ ಡ್ರೈನ್ಗೆ ಒಂದು 100 ಕೋಟಿ ರೂಪಾಯಿವರೆಗೆಲ್ಲ ಆಗಿದೆ. ಅದು ಮೊನ್ನೆ ಕ್ಯಾಬಿನೆಟ್ ಅಲ್ಲಿ ಇದಾಯ್ತು. ಈ ತರ ಮಾಡಿದ್ದೀವಿ, ಇದನ್ನು ಮಾಡಿದ್ದೀವಿ. ಇಷ್ಟೆಲ್ಲ ಅಭಿವೃದ್ಧಿ ಕೆಲಸಗಳು ಮಾಡ್ತಾ ಇದ್ದೀವಿ ಸರ್. ಆಮೇಲೆ PWD ನಲ್ಲಿ 40 ಕಿಲೋಮೀಟರ್ ಟೆಂಡರ್ ಆಗಿದೆ, ಕೆಲಸ ಮಾಡ್ತಾ ಇದೀವಿ. RDPR ಅಲ್ಲಿ ಒಂದು 30 ಕಿಲೋಮೀಟರ್ ಟೆಂಡರ್ ಆಗಿದೆ, ಕೆಲಸ ಮಾಡ್ತಾ ಇದ್ದೀವಿ. ಇವಾಗ ಪ್ರಗತಿ ಪಥ ಅದು 40 ಕಿಲೋಮೀಟರ್ ಬಂದಿದೆ, ಆ 40 ಕಿಲೋಮೀಟರ್ ಕೆಲಸ ಸ್ಟಾರ್ಟ್ ಮಾಡಬೇಕಾಗಿದೆ. ನಾವು ನಮ್ಗೆ 30 ಎಲ್ರಿಗೂ ಕೊಟ್ಟಿದ್ದಾರೆ, ನನಗೊಂದು ಪ್ಲಸ್ 10 ಎಕ್ಸ್ಟ್ರಾ ಕೊಡ್ತೀನಿ ಅಂತ ಹೇಳ್ತಾರೆ. ಇನ್ನು ಅದು ಸೇರ್ಕೊಂಡಿಲ್ಲ, ಇದ್ರ ಜೊತೆಗೆ ಸೇರ್ಕೊಳ್ಳುತ್ತೆ ಅದು. ಆದ್ರೂ ನಿಮ್ಗೆ ಹೇಳ್ತಾ ಇದ್ದೀನಿ, ಇನ್ನ ಸೇರ್ಕೊಂಡಿಲ್ಲ, ಸೇರ್ಕೊಳ್ಳುತ್ತೆ. 30 ಪ್ಲಸ್ 10 ಸೇರ್ಕೊಳ್ಳುತ್ತೆ. ಹೌದು, ಅದನ್ನು ಮಾಡ್ತಾ ಇದೀವಿ ಸರ್. ಇವಾಗ ಅದು ಟೆಂಡರ್ ಪ್ರೋಗ್ರೆಸ್ ಅಲ್ಲಿ ಇದೆ ಅಲ್ಲ, ಅದು ಟೆಂಡರ್ ಆಗುತ್ತೆ. ಇದೆಲ್ಲ ಇಷ್ಟೊಂದು ಅಭಿವೃದ್ಧಿ ಮಾಡ್ತಾ ಇದ್ದೀವಿ. ಎಂಟೈರ್ ಕರ್ನಾಟಕ ರಾಜ್ಯದಲ್ಲಿ ಮೊದಲನೇದಾಗಿ ಎಲ್ಲ ಸರ್ಕಾರಿ ಪ್ರಾಪರ್ಟೀಸ್ಗೂ ಖಾತೆಗಳು ಮಾಡಿಕೊಟ್ಟಿರುವಂಥ ಚರಿತ್ರೆ ಇರೋದು ಕೋಲಾರ ತಾಲೂಕಿಗಿತ್ತು. ಆಮೇಲೆ ಕೋಲಾರ ಜಿಲ್ಲೆಗಾಯ್ತು, ವಿಸ್ತೀರ್ಣ ಆಯ್ತು. ಅದನ್ನ ಅಂಗನವಾಡಿಗಳಿಗೆಲ್ಲ ಖಾತೆಗಳು ಮಾಡಿಕೊಟ್ಟಿದ್ದೀವಿ, ಶಾಲೆಗಳಿಗೆಲ್ಲ ಖಾತೆ ಮಾಡಿಕೊಟ್ಟಿದ್ದೀವಿ, ಸರ್ಕಾರಿ ಆಸ್ಪತ್ರೆಗೆ ಮಾಡಿಕೊಟ್ಟಿದ್ದೀವಿ, ವೆಟನರಿ ಆಸ್ಪತ್ರೆಗೆ ಮಾಡ್ತೀವಿ. ಸರ್ಕಾರದ ಕಟ್ಟಡಗಳಿಗೆ ಎಲ್ಲದಕ್ಕೂ ಖಾತೆಗಳು ಮಾಡಿದ್ದು, ಆ ಐಡಿಯಾ ಮಾಡಿದ್ದೆ ನಾನೇ. DC ಅವ್ರ ಹತ್ರ ಮೀಟಿಂಗ್ ಮಾಡಿ ಇಷ್ಟೆಲ್ಲ ಮಾಡಿದ್ದು ಕರ್ನಾಟಕದಲ್ಲಿ ಎಲ್ಲೂ ಮಾಡಿಲ್ಲ. ಬೇಕಾದ್ರೆ ನೀವು ಕೇಳ್ಕೊಬೋದು. ಕೋಲಾರಲ್ಲೇ 430, 422 ಖಾತೆಗಳನ್ನ ಅಂಗನವಾಡಿಗಳಿಗೆ ಮಾಡಿದ್ದೀವಿ ನಾವು. ಇಷ್ಟೆಲ್ಲ ಮಾಡಿದ್ದೀವಿ. ನನ್ನ ಕಾಂಟ್ರಿಬ್ಯೂಷನ್ ಇಷ್ಟಿದೆ, ನೀನು ತೃಪ್ತಿಯಾಗಿದೆಯಾ ಅಂತ ಕೇಳೋದು.
Yes sir, I am satisfied. ನಾನು ಸ್ಯಾಟಿಸ್ಫ್ಯಾಕ್ಷನ್ ಆಗಿದ್ದೀನಿ. ಆದರೆ ನನ್ನ ಟಾರ್ಗೆಟನ್ನು ನಾನು ಇನ್ನೂ ರೀಚ್ ಮಾಡಿಲ್ಲ. ನನ್ನ ಟಾರ್ಗೆಟ್ ನಾನು ರೀಚ್ ಮಾಡೋಕ್ಕೆ ಇನ್ನೂ 3 ವರ್ಷ ಟೈಮ್ ಇದೆ ನನಗೆ. ಅಷ್ಟು ಒಳಗಡೆ ರೀಚ್ ಮಾಡ್ತೀನಿ ಸರ್ ಅಂತಂದರೆ, ಒಳ್ಳೆಯದು, ಒಳ್ಳೆ ಕೆಲಸ ಮಾಡು. ಬೇರೆ ಏನಾದರೂ ನಿಂದೇನಾದರೂ ಪ್ರಾಬ್ಲಮ್ ಇದೆಯಾ? No problem sir, everything is good, everything is going on, everything beautiful ಅಂತ. Okay, done, go. Yes.
Siddaramaiah ವಿಚಾರದಲ್ಲಿ ಅದು ಬಿಜೆಪಿ ಅವರು ಆರೋಪ ಮಾಡ್ತಾರೆ ಅಂದ್ರೆ ಅವರಿಗೆ ಮೆಂಬರ್ ಮಾಡಿರಲ್ಲ, ಅವ್ರನ್ನ ತೆಗೆದಾಕ್ಲಿಕ್ಕೆ ಇದು ಹೈಕಮಾಂಡ್ ಸ್ಕೆಚ್ ಹಾಕಿದೆ ಅಂತ ಬಿಜೆಪಿ ಆರೋಪ ಮಾಡ್ತಾರೆ ಸರ್.
ಅಲ್ಲ, ತಪ್ಪು ಸರ್. ಸರ್, ನಾನು ಏನೇ ನಡೆದಿದ್ರು ನಿಮ್ಮ ಹತ್ರ ಬಂದು ಆಚೆ ವಾಮಿಟ್ ಮಾಡಿ, ನನಗೆ ಇಲ್ಲಿ ಗಂಟಲ್ಲಿ ಏನು ಇಟ್ಕೊಳಕ್ಕಾಗಲ್ಲ, ನನ್ನ ಕೈನಲ್ಲಿ ಪಡಕ್ಕಂತ ವಾಮಿಟ್ ಮಾಡ್ಬಿಡ್ತೀನಿ ನಾನು. ಅಲ್ಲಿ ಏನೇ ಅವ್ರ ಮಿನಿಸ್ಟರ್ಸ್ ಬಗ್ಗೆ ಕೇಳಿದರೆ, ಗೌರ್ಮೆಂಟ್ ಬಗ್ಗೆ ಕೇಳಿದ್ರೆ, ಏನು ಕೇಳಿದ್ರು ನಿಮ್ಗೆ ಹೇಳ್ಬಿಟ್ಟು ಹಿಂಗೆ ಆಗಿದೆ, ಹಿಂಗೆ ಆಗಿದೆ, ಹಿಂಗೆ ಆಗಿದೆ ಅಂತ ಹೇಳ್ಬಿಡ್ತಾ ಇದ್ದೆ ನಾನು. ನಾವು ಕೇಳಿದ್ದೇನೆಂದರೆ ಡೆವಲಪ್ಮೆಂಟ್ ಯಾವ ರೀತಿ ಮಾಡ್ತಾ ಇದ್ದೀರಾ ನೀವು ಅಂತ ಒಂದು. ಎರಡನೇದು, ಎಲ್ಲರೂ ನಿಮ್ಗೆ ಸಹಕಾರ ಕೊಡ್ತಾ ಇದ್ದಾರಾ ಅಂದರೆ ಮಿನಿಸ್ಟರ್ಸ್ ಡೆವಲಪ್ಮೆಂಟ್ ಬಗ್ಗೆ ಸಹಕಾರ ಕೊಡ್ತಾ ಇದ್ದಾರೆ. ನನಗೆ ಆಲ್ಮೋಸ್ಟ್ ಎಲ್ಲರೂ ಸಹಕಾರ ಕೊಡ್ತಾರೆ. ಯಾವ್ದು ನಮಗೆ ಡಿಸ್ಟರ್ಬ್, ನಾನು ಅದನ್ನೇ ಹೇಳಿದೆ, ಎಲ್ಲ ಚೆನ್ನಾಗಿದೆ ಸರ್, ಚೆನ್ನಾಗಿ ಸಹಕಾರ ಕೊಡ್ತಾರೆ. ಅದೇನೋ ಗೊತ್ತಿಲ್ಲ, ನಾನು ಫೋನ್ ಮಾಡಿದಾಗ ತೊಗೊಳ್ತಾರೆ, ನಾನು ಕರೆದಾಗ ನಾನು ಎಲ್ಲಾದ್ರೂ ಸಿಗಬೇಕು ಅಂತ ಸಿಗ್ತಾರೆ, ನನ್ನ ಕೆಲಸ ಮಾಡ್ಕೊಡ್ತಾರೆ ಸರ್. ನನಗೆ ಸರಿ ಓಕೆಪ್ಪ ನೀನು ಹೋಗು ಸರ್. ನಾನು ಬರೀ 11 ನಿಮಿಷ ನಾವು ಜೊತೆ ಕೂತ್ಕೊಂಡಿದ್ದೆ, ಬರೀ 11 ನಿಮಿಷ. ಎಸ್ ಎನ್ ನಾರಾಯಣ ಸ್ವಾಮಿ 47, 46 ನಿಮಿಷ ಕೂತ್ಕೊಂಡ್ರು. ಎಸ್ ಎನ್ ನಾರಾಯಣ ಸ್ವಾಮಿ 46 ನಿಮಿಷ ಕೂತ್ಕೊಂಡ್ರು. ರೂಪಮ್ಮನವರು ಒಂದು ಅರ್ಧ ಅರ್ಧ ಅವರ್ ಕೂತ್ಕೊಂಡಿದ್ರು ರೂಪಮ್ಮ.
ರೂಪ
ಪ್ರದೀಪ್ ಈಶ್ವರ್, ಅವ್ರಿಗೆ ಮುಂಚೆ ಪ್ರದೀಪ್ ಈಶ್ವರ್ ಹೋದ. ಪ್ರದೀಪ್ ಈಶ್ವರ್ ಬಂದ್ಬಿಟ್ಟು ಒಂದು ಹಾಫ್ ಅನ್ ಅವರ್ ಮುಕ್ಕಾಲು. ಪ್ರದೀಪ್ ಈಶ್ವರ್ ನಾಲ್ಕೈದು ಬ್ಯಾಗ್ ತಗೊಂಡದ, ಪೇಪರ್ ಒಳಗಡೆ ಬ್ಯಾಗ್ ಎತ್ಕೊಂಡು ಹೋದ ಒಳಗಡೆ ಬ್ಯಾಗ್ ಪ್ರದೀಪ್ ಈಶ್ವರ್ ಏನೋ ಎತ್ಕೊಂಡೋದ, ನಾವು ನೋಡಿಲ್ಲ, ಎತ್ಕೊಂಡೋದ ಬ್ಯಾಗಲ್ಲಿ ಎತ್ಕೊಂಡೋದ.
ಕೆಲಸ ಕೆಲಸ ಮಾಡ್ತಾರೆ. ಬೇರೆ
ಪೇಪರ್ಸ್ ಫೈಲ್ಗಳು ಇಟ್ಕೊಂಡಿದ್ದೆ ಎಲ್ಲ. ಇದರಲ್ಲಿ ಒಂದು ಐದಾರು ಫೈಲ್, ಅದರಲ್ಲಿ ಐದಾರು ಫೈಲ್, ಐದರಲ್ಲಿ ಐದಾರು ಫೈಲ್ ಬ್ಯಾಗ್ ಎತ್ಕೊಂಡು ಹೋದ. ನಾನು ಒಂದು ಪೇಪರ್ ಎತ್ಕೊಂಡೋಗಿಲ್ಲ, ನಾನು ಹಂಗೆ ಹೋದೆ.
ಬಾಯಲ್ಲಿ
ಎಲ್ಲ ಹೇಳ್ಬಿಟ್ಟು ಬಂದೆ ಅಷ್ಟೇ. ನಾನು 11 ನಿಮಿಷ ಮಾತ್ರ ಅವ್ರ ಹತ್ರ ಮಾತಾಡಿದೆ. ಮಿಕ್ಕಿದ್ರಲ್ಲಿ ಹಾಫ್ ಅನ್ ಅವರ್ ಮೇಲೆ ಎಲ್ಲ ಮಾತಾಡಿದೆ. ಯಾರ್ಯಾರು ಯಾರ್ಯಾರು ಮಾತಾಡಿದ್ರು ಅವ್ರು ಹೇಳೋದಿಲ್ಲ, ನಮ್ಗೆ ಗೊತ್ತಾಗೋದಿಲ್ಲ. ನಾನು 11 ನಿಮಿಷ ಮಾತಾಡಿದೆ, ಬಂದ್ಬಿಟ್ಟೆ ಅಷ್ಟೇ. ಇಷ್ಟೇ ಮಾತಾಡಿದ್ದು, ಡಿಸ್ಕಷನ್ ಮಾಡಿದ್ದು ಅಷ್ಟೇ.
ಅಲ್ಲ ಸರ್, ಸಿದ್ದರಾಮಯ್ಯ ಅವರು ಏನಾದ್ರು ಅವರ ದೇಶ ರಾಜಕೀಯ, ಕೇಂದ್ರ ರಾಜಕಾರಣಕ್ಕೆ ಹೋಗ್ತಾರೆ ಅಂತ ಸ್ಟೇಟ್ ನ್ಯಾಷನಲ್ ಲೆವೆಲ್
ಆ ಥರ ಯಾವ್ದು ಇನ್ಫಾರ್ಮೇಷನ್ಸ್ ಇಲ್ಲ ಸರ್. ಎಲ್ಲ ನೀವು ನೀವೇ ತಿಳ್ಕೊಂಡು ನೀವು ನೀವೇ ಮಾತಾಡ್ತೀರ ಅಷ್ಟೇ, ಮತ್ತೆ ನಮಗಂತೂ ಅದು ಗೊತ್ತಿಲ್ಲ.
ಅವ್ರೇನಾದ್ರು
ಮತ್ತೆ ಜಿಲ್ಲಾ ಪಂಚಾಯತ್, ತಾಲೂಕು ಪಂಚಾಯತ್ ಚುನಾವಣಾ ಏನಾದ್ರ ಬಗ್ಗೆ ಏನು ಇದಾಗಿದೆ?
ಜಿಲ್ಲಾ ಪಂಚಾಯತಿ, ತಾಲೂಕ್ ಪಂಚಾಯತಿ, ನಗರಸಭೆ, ಗ್ರಾಮ ಪಂಚಾಯತಿ ಎಲ್ಲ ಡಿಸೆಂಬರ್, ಜನವರಿ, ಫೆಬ್ರವರಿ, ಮಾರ್ಚ್ ಇಷ್ಟು ಒಳಗಡೆ ಮುಗ್ದೋಗ್ತವೆ. ಇನ್ಕ್ಲೂಡಿಂಗ್ BBMPನೂ ಸೇರಿ ಮುಗ್ದೋಗ್ತವೆ ಎಲೆಕ್ಷನ್ಸ್. ಹಾಗೆ ಆಗುತ್ತೆ.
ಸರ್, ಹೊಸ ನಗರಸಭೆ ಕಟ್ಟಡಕ್ಕೆ ಪ್ರಸ್ತಾವನೆ ಏನೋ ಇದಾಗಿತ್ತು, ಎಲ್ಲರಿಗೂ ಬಂತು ಸರ್.
ಇಲ್ಲ, ಮಾಡ್ತಾ ಇದೆ, ಅದು ಕೆಲಸ ಕಂಟಿನ್ಯೂ ಆಗುತ್ತೆ.
ಕಾಮಗಾರಿ ಬಹಳ ತಡ ಆಗ್ತಾ ಇದೆ.
ತಡ ಆಗ್ತಾ ಇದೆ ಸ್ವಲ್ಪ. ಅದು ಯಾವುದೋ ಒಂದು ಅಪ್ರೂವಲ್ ಆಗಬೇಕು, ಅದು ಮೀಟಿಂಗ್ ಇರುತ್ತೆ, ಆಗುತ್ತೆ. ಮಾಡಿಸ್ತಾ ಇದ್ದೀವಿ, ಫಾಲೋ ಅಪ್ ಮಾಡ್ತಾ ಇದ್ದೀವಿ.
ಸರ್, ನಿಮ್ಮದೇ ಪಕ್ಷದ ಎಸ್ ಎನ್ ನಾರಾಯಣ ಸ್ವಾಮಿ ಅವರು, ನಿಮ್ಮದೇ ಪಕ್ಷದ.